ಮಕ್ಕಳಲ್ಲಿ ಹೆಚ್ಚುತ್ತಾ ಇದೆ ಮಧುಮೇಹ, ಈ ಲಕ್ಷಣಗಳೆಂದೂ ನಿರ್ಲಕ್ಷಿಸಬೇಡಿ. ಮಕ್ಕಳಲ್ಲಿ ಕೂಡ ಇತ್ತೀಚೆಗೆ ಹೃದಯ ರೋಗ, ಮಧುಮೇಹ, ಬಿಪಿ ಮುಂತಾದ ಗಂಭೀರವಾದ ಆರೋಗ್ಯ ಸಮಸ್ಯೆಗಳು ಕಂಡುಬರ್ತಾ ಇರೋದು ಆತಂಕವನ್ನ ಮೂಡಿಸಿದೆ. ಮಕ್ಕಳಿಗೆ ನೀಡುವ ಆಹಾರ, ಅವರ ಜೀವನ ಶೈಲಿ ಕೂಡ ಎಳೆಯ ವಯಸ್ಸಿನಲ್ಲಿ ಆರೋಗ್ಯ ಸಮಸ್ಯೆಗಳು ಹೆಚ್ಚಾಗಲು ಕಾರಣ ಆಗ್ತಾ ಇದೆ. ಮಕ್ಕಳಲ್ಲಿ ಕಂಡುಬರುವ ಈ ರೀತಿಯ ಮಧುಮೇಹದ ಲಕ್ಷಣಗಳನ್ನ ನಿರ್ಲಕ್ಷ್ಯ ಮಾಡಬೇಡಿ. ವಯಸ್ಸಾದವರನ್ನ ಹೆಚ್ಚಾಗಿ ಕಾಡ್ತಾ ಇದ್ದಂತಹ ಬಿಪಿ, ಶುಗರ್ ಈಗ ಮೂವತ್ತು ವರ್ಷ ಮೇಲ್ಪಟ್ಟವರನ್ನ ಕೂಡ ಕಾಡಲು ಆರಂಭಿಸಿದೆ. ಇದರ ಜೊತೆಗೆ ಇತ್ತೀಚೆಗೆ ಸಣ್ಣ ಮಕ್ಕಳಲ್ಲಿ ಕೂಡ ಮಧುಮೇಹ, ಅಧಿಕ ರಕ್ತದೊತ್ತಡದಂತಹ ಸಮಸ್ಯೆಗಳು ಉಂಟಾಗ್ತಾ ಇರುವುದು ಕಳವಳವನ್ನ ಮೂಡಿಸಿದೆ. ಮಧುಮೇಹವು ಮಕ್ಕಳು ಮತ್ತು ಯುವ ವಯಸ್ಕರಲ್ಲಿ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಇದು ದೇಹವು ಇನ್ಸುಲಿನ್ ಅನ್ನ ಉತ್ಪಾದಿಸದ ಸ್ಥಿತಿಯಾಗಿದೆ. ಇನ್ಸುಲಿನ್ ಎಂಬುದು ನಮ್ಮ ದೇಹದ ಪ್ರಮುಖ ಹಾರ್ಮೋನ್ ಆಗಿದೆ. ತಜ್ಞರ ಪ್ರಕಾರ ನಿಮ್ಮ ಮಗುವಿಗೆ ಬದುಕಲು ಇನ್ಸುಲಿನ್ ಅಗತ್ಯ ಇದೆ. ಹೀಗಾಗಿ ಅದು ಉತ್ಪಾದನೆಯಾಗದಿದ್ರೆ ಹಾರ್ಮೋನ್ ಅನ್ನ ದಿನವೂ ಇಂಜೆಕ್ಷನ್ ಮೂಲಕ ನೀಡಬೇಕಾಗುತ್ತೆ. ತಜ್ಞರ ಪ್ರಕಾರ ಟೈಪ್ ಒನ್ ಡಯಾಬಿಟಿಸ್ ಅನ್ನ ಜುವೆನೈಲ್ ಡಯಾಬಿಟಿಸ್ ಅಂತ ಕರೀತಾರೆ. ಇದು ಮಕ್ಕಳಲ್ಲಿ ಕಂಡುಬರುವ ರೋಗ ನಿರ್ಣಯವಾಗಿದೆ. ನಿಮ್ಮ ಮಗುವಿನ ವಯಸ್ಸನ್ನ ಅವಲಂಬಿಸಿ ಅವರಿಗೆ ಇಂಜೆಕ್ಷನ್ ಅನ್ನ ಹೇಗೆ ನೀಡಬೇಕು, ಕಾರ್ಬೋಹೈಡ್ರೇಟ್ಗಳನ್ನ ಕೌಂಟ್ ಮಾಡೋದು, ರಕ್ತದಲ್ಲಿನ ಸಕ್ಕರೆ ಅಂಶವನ್ನ ಮೇಲ್ವಿಚಾರಣೆ ಮಾಡೋದು ಮತ್ತು ಮುಖ್ಯವಾಗಿ ಅವರ ಜೀವನ ಶೈಲಿಯಲ್ಲಿ ಬಹಳಷ್ಟು ಬದಲಾವಣೆಯನ್ನ ತರೋದು ಹೇಗೆ ಅಂತ ಪೋಷಕರು ತಿಳಿದಿರಬೇಕು. ಮಕ್ಕಳಲ್ಲಿ ಮಧುಮೇಹ ಎಚ್ಚರಿಕೆ ಚಿಹ್ನೆಗಳನ್ನ ಗುರುತಿಸುವುದು ಬಹಳ ಮುಖ್ಯವಾಗಿದೆ. ಅವುಗಳ ಕೆಲವು ಲಕ್ಷಣ ಇಲ್ಲಿದೆ. ಅತಿಯಾದ ಬಾಯಾರಿಕೆ ಮತ್ತು ಪದೇ ಪದೇ ಮೂತ್ರ ವಿಸರ್ಜನೆ ಮಾಡೋದು ನಿಮ್ಮ ಮಗುವಿಗೆ ಮಧುಮೇಹ ಬಂದಿರುವ ಸಂಕೇತವನ್ನ ಸೂಚಿಸುತ್ತೆ. ವಿಪರೀತ ಹಸಿವನ್ನ ಪಾಲಿಫ್ಯಾಜಿನಿಯಾ ಅಂತ ಕರೀತಾರೆ. ನೀವು ತೀವ್ರವಾದ ಹಸಿವನ್ನ ಅನುಭವಿಸಿದಾಗ ಇದು ಸಂಭವಿಸುತ್ತೆ ಅಂತ ಹೇಳುತ್ತೆ. ವೈದ್ಯರ ಪ್ರಕಾರ ಅತಿಯಾಗಿ ತಿನ್ನೋದ್ರಿಂದ ಪಾಲಿಫೇಜಿನಿಯಾ ದೂರ ಆಗೋದಿಲ್ಲ. ಇದಕ್ಕೆ ತಕ್ಷಣವೇ ಚಿಕಿತ್ಸೆ ಅಥವಾ ರೋಗ ನಿರ್ಣಯಕದ ಅಗತ್ಯ ಇದೆ. ಡಯಾಬಿಟಿಸ್ ಮ್ಯಾಕ್ಯುಲರ್ ಎಡಿಮಾ ಎಂಬ ಮಧುಮೇಹಕ್ಕೆ ಸಂಬಂಧಿಸಿದ ರೆಟಿನೋಪತಿಯೊಂದಿಗೆ ಸಂಬಂಧಿಸುವ ಊತವಾಗಿದೆ. ಅಧ್ಯಯನದ ಪ್ರಕಾರ ರೆಟಿನಾದ ಮಧ್ಯಭಾಗಗಳಲ್ಲಿರುವಂತಹ ಸಣ್ಣ ರಕ್ತನಾಳಗಳಾದ ಮ್ಯಾಕ್ಯುಲಾ ಸೋರಿಕೆಯಾಗಲು ಪ್ರಾರಂಭಿಸಿದಾಗ ಈ ಸಮಸ್ಯೆ ಉದ್ಭವಿಸುತ್ತೆ. ಇದು ರೆಟಿನಾ ಊದಿಕೊಳ್ಳಲು ಕಾರಣವಾಗುತ್ತೆ ಮತ್ತು ದೃಷ್ಟಿಯ ಸಾಮರ್ಥ್ಯವನ್ನ ಕಡಿಮೆ ಮಾಡಲು ಕಾರಣ ಆಗುತ್ತೆ. ನಿಮ್ಮ ಮಗುವು ಸಾಮಾನ್ಯಕ್ಕಿಂತ ಹೆಚ್ಚು ಮಾನಸಿಕವಾಗಿ ಚಂಚಲವಾಗಿದ್ರೆ ಮತ್ತು ಕೆಲವು ಇತರ ರೋಗ ಲಕ್ಷಣಗಳನ್ನು ಹೊಂದಿದ್ರೆ ಮಧುಮೇಹ ಉಂಟಾಗಿರುವ ಸಾಧ್ಯತೆ ಇರುತ್ತೆ. ಆಗಾಗ ಮಕ್ಕಳ ರಕ್ತದ ಸಕ್ಕರೆ ಮಟ್ಟವನ್ನ ಪರೀಕ್ಷಿಸುವುದು ಮುಖ್ಯವಾಗಿರುತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.